Newsefiveಗೆ ಸ್ವಾಗತ. ವರ್ಗಾವಣೆಯಾಗಿರುವ ಮುಖ್ಯ ಶಿಕ್ಷಕ ಬೇಕೇ ಬೇಕು ಅಂತ ಮುಖ್ಯ ಶಿಕ್ಷಕ ಬೈರೇಗೌಡ ಶಾಲೆಗೆ ವಾಪಸ್ಸು ಬರಬೇಕು ಅಂತ ಆಗ್ರಹಿಸಿ ನಾನೂರಕ್ಕೂ ಹೆಚ್ಚು ಮಕ್ಕಳು ಹಾಗೂ ನೂರಾರು ಪೋಷಕರು ಪ್ರತಿ**ಭಟನೆ ನಡೆಸಿದ ಘಟನೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ತ್ಯಾಗರಾಜ ಬಡಾವಣೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದೆ. ಶಾಲೆಯ ಕೊಠಡಿಗೆ ತೆರಳದೆ ಆವರಣದಲ್ಲಿ ವಿದ್ಯಾರ್ಥಿಗಳು ಪ್ರತಿ**ಭಟನೆಯನ್ನು ನಡೆಸಿದ್ದು, ಮುಖ್ಯ ಶಿಕ್ಷಕರು ವಾಪಸ್ ಬರಬೇಕು, ಇಲ್ಲವಾದ್ರೆ ನಮಗೆ ಟಿಸಿಯನ್ನ ನೀವು ಕೊಡಬೇಕು ಅಂತ ಮಕ್ಕಳು ಹಾಗೂ ಪೋಷಕರು ಬಿಗಿಪಟ್ಟನ್ನ ಹಿಡಿದು ಪ್ರತಿ**ಭಟನೆಯನ್ನ ನಡೆಸಿದ್ರು. ಕಳೆದ ಹತ್ತು ವರ್ಷಗಳಿಂದ ಮುಖ್ಯ ಶಿಕ್ಷಕರಾಗಿ ಬೈರೇಗೌಡರು ಸೇವೆ ಸಲ್ಲಿಸುತ್ತಿದ್ದಾರೆ. ಆದರೆ ಅತಿಥಿ ಶಿಕ್ಷಕರಿಗೆ ಸಂಬಳ ಕೊಡೋದ್ರಲ್ಲಿ ಬೈರೇಗೌಡರು ಮೋಸ ಮಾಡಿದ್ದಾರೆ ಅನ್ನೋ ಆರೋಪವನ್ನ ಇದೀಗ ಬೈರೇಗೌಡರು ಎದುರಿಸ್ತಾ ಇದ್ದು, ಇದಕ್ಕೆ ಬೇಸರಗೊಂಡು ತಾವೇ ಬೇರೆ ಶಾಲೆಗೆ ವರ್ಗಾವಣೆ ಮಾಡಿಸಿಕೊಂಡಿದ್ರು. ಆದರೆ ಕೆಲ ಖಾಸಗಿ ಶಾಲೆಗಳ ಕುತಂತ್ರದಿಂದ ಶಿಕ್ಷಕ ಬೈರೇಗೌಡರ ಮೇಲೆ ಈ ಆರೋಪ ಬಂದಿದೆ. ಅವರು ಯಾವುದೇ ತಪ್ಪು ಮಾಡಿಲ್ಲ, ವಾಪಸ್ ಅವರು ನಮ್ಮ ಶಾಲೆಗೆ ಬರಬೇಕು ಅಂತ ಮಕ್ಕಳು ಹಾಗೂ ಪೋಷಕರು ಪ್ರತಿ**ಭಟನೆಯನ್ನ ನಡೆಸಿದ್ದಾರೆ.
ಏನಿವತ್ತು ಈ ಶಾಲೆ ಗೌರ್ಮೆಂಟ್ ಶಾಲೆ ಎಚ್ ಎಂ ಸರ್ ಅವ್ರನ್ನ ಕೆಲವು ಕೆಲವೊಬ್ಬರು ಕಿಡಿಗೇಡಿಗಳು ಅವ್ರ ವೈಯಕ್ತಿಕ ರಾಜಕೀಯ ರಾಜ- ರಾಜಕೀಯಕ್ಕಾಗಿ, ಅವ್ರ ಕುತಂತ್ರಗಳಿಗಾಗಿ, ಅವರು ಅವ್ರು ಬೆಳೆಯೋದಕ್ಕೋಸ್ಕರ ಪ್ರೈವೇಟ್ ಸ್ಕೂಲ್ಗಳವರು ಮಿಂಗಲ್ ಆಗಿ ಈ ಸ್ಕೂಲ್ ಬೆಳೆಯೋದನ್ನು ಅವರು ಸಹಿಸದೆ ಅವ್ರ ಹೊಟ್ಟೆ ಕಿಚ್ಚಿನಿಂದ ಈ ಸ್ಕೂಲ್ನ ಈ ಎಚ್ ಎಂ ಸಾರ್ ಅನ್ನೋರು ಈ ಗೌರ್ಮೆಂಟ್ ಸ್ಕೂಲ್ನ ಇಷ್ಟು ಮಟ್ಟಕ್ಕೆ ಬೆಳೆಸಿದ್ದಾರೆ. ಕೆಲವೊಂದು ರಾಜಕಾರಣಗತ ಗಲಾಟೆ ಮಾಡಿ ಕಾಂಪೌಂಡ್ ಹಾಕ್ಸಿದ್ದಾರೆ, ಸ್ಕೂಲ್ ಮಕ್ಳಿಗೆ ಬೆಳೆಸಿದ್ದಾರೆ. ಮತ್ತೆ ಈ- ಇದನ್ನ ಹೈಸ್ಕೂಲ್ ಮಾಡ್ಬೇಕಂತೇಳಿ ಮೇಲ್ಗಡೆ ಎಲ್ಲನೂ ಕೆಲವೊಂದು ರೂಮ್ಗಳು ಹಾಕಿ ಈ ಸ್ಕೂಲ್ನ ಇಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಅದು ಅವ್ರು ಸಹಿಸದೆ ಅವರು ಬೇರೆಯವ್ರ ಜೊತೆ ಒಬ್ಬ ಮೇಡಮನ್ನ ಮುಂದಕ್ಕೆ ಹಾಕೊಂಡು ಆಯಮ್ಮನ ಸಂಬಳ ಕಾಸಲ್ಲಿ ಏನೋ ಅರ್ಧ ತಿಂದಿದ್ದಾರೆ ಅಂತ ಹೇಳಿದ್ದೆ. ಅವ ಅದನ್ನ ಆಯಮ್ಮನ ಮುಂದಕ್ಕೆ ಹಾಕೊಂಡು ಬಿ ಒ ಕಂಪ್ಲೇಂಟ್ ಎಲ್ಲ ಕೊಟ್ಟು ಅವರು ಇದು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿ ಇವ್ರನ್ನ ಬೇರೆ ಕಡೆ ಮುದುಮಳಕ್ಕೆ ಟ್ರಾನ್ಸ್ಫರ್ ಮಾಡಿ ಇವಾಗ ಈ ಈ ಶಾಲೆ ಮಕ್ಕಳು, ಈ ಶಾಲೆ ಪೇರೆಂಟ್ಸು ಇದೇ ಎಚ್ ಎಂ ಸರ್ ಬೇಕು ಅಂತ ಹೇಳಿದ್ದು ಗಲಾಟೆ ಮಾಡಿ ಇವತ್ತು ಪ್ರತಿ**ಭಟನೆ ನಡೆಸ್ತಾ ಇದ್ದೀವಿ. ಇದಕ್ಕೆ ನಮ್ಗೆ ನ್ಯಾಯ ಸಿಗಬೇಕು. ಎಚ್ ಎಂ ಸರ್ ಅನ್ನೋರು ಇಲ್ಲೇ ಇರಬೇಕು, ಮಕ್ಕಳು ಮಕ್ಕಳ ಭವಿಷ್ಯಕ್ಕಾಗಿ ಇಲ್ಲೇ ಇರಬೇಕು ಅವರು ಅಂತೇಳಿ ನಾವು ಪ್ರತಿ**ಭಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ನಮ್ಗೆ ನ್ಯಾಯ ಸಿಗಲೇಬೇಕು.
ಸರ್, ಈಗ ಏನು ಎಚ್ ಎಮ್ ಇದ್ದಾರೆ ಅವರು, ಅದು ಅವರೇ ಇಚ್ಛೆ ಇಚ್ಛೆಯಿಂದ ಹೋಗ್ತಾರೆ ಅಂತ ಸಸ್ಪೆಂಡ್ ಸರ್, ಈಗ ಇಚ್ಛೆಯಿಂದ ಹೋಗ್ತಾರೆ.
ಆ ಅವ್ರ ಇಚ್ಛೆಯಿಂದ ಹೋದ್ರೇನು ಪೇರೆಂಟ್ಸ್ ಒಪ್ಪಲ್ಲ. ಅವ್ರ ಇಚ್ಛೆಯಿಂದ ಹೋಗೋಕ್ಕೆ ಕಾರಣ ಈ ಕೆ ಈ ಕಿಡಿಗೇಡಿಗಳೇ ಅವ್ರಿಗೆ ಬೇಜಾರಿಸಿ ಅವನು ಅವ್ರಿಗೆ ಮನಸ್ಸು ನೋವಿಕ್ಕಿ ಅವ್ರಾಗ ಅವರೇ ಹೋಗುವಂತೆ ಅವ್ರು ಮಾಡಿರೋದು ಮಕ್ಕಳ ಭವಿಷ್ಯ ಹಾಳಾಗ್ತದೆ.
ಭವಿಷ್ಯ ಎಲ್ಲ ಹಾಳಾಗ್ತಾ ಇದೆ ಈಗ.
ಹಾಂ ಹಾಂ.
ಕರ್ನಾಟಕ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ತ್ಯಾಗರಾಜ್ ಬಡಾವಣೆ, ಶ್ರೀನಿವಾಸಪುರ. ವಿಷಯ ಏನು ಅಂತಂದ್ರೆ, ಇಲ್ಲಿರೋ ಕೆಲಸ ಮಾಡ್ತಾರೆ ಬೈರೆಡ್ಡಿ ಬೈರೆ ಬೈರೆಡ್ಡಿ ಬೈರೇಗೌಡ ಸಾರು ಇತ್ತೀಚೆಗೆ ಮೂರು ದಿವಸದಿಂದ ಅವ್ರು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ. ಯಾತಕ್ಕೆ ಟ್ರಾನ್ಸ್ಫರ್ ಆಗಿದ್ದಾರೆ, ಏನ್ರಿಂದ ಅವ್ರು ಏನ್ ತಪ್ಪು ಮಾಡಿದ್ದಾರೆ, ಅದು ನಮಗೆ ವಿಷಯ ತಿಳಿಸ್ಬೇಕು. ಬಿ ಒ ಸಾಹೇಬ್ ದಯವಿಟ್ಟು ಇಲ್ಲಿ ಬರಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು. ಇದೊಂದು ಏಳನೇ ತಿಂಗಳಲ್ಲಿ ಅವ್ರು ಟ್ರಾನ್ಸ್ಫರ್ ಮಾಡಿ ಸ್ಕೂಲ್ ನಡೀತಾ ಇರೋದು ಅವರಿಂದ. ಅವರೊಂದು ಸ್ಕೂಲ್ಗೆ ಪಿಲ್ಲರ್. ಇವತ್ತು ಅವ್ರೇನಾದ್ರೂ ಇಲ್ಲಿ ಟ್ರಾನ್ಸ್ಫರ್ ಆದ್ರೆ ಇಲ್ಲಿರೋ ಪೇರೆಂಟ್ಸ್, ಒಬ್ಬೊಬ್ಬ ಪೇರೆಂಟ್ಸ್ ಇಬ್ಬರು ಮಕ್ಕಳಿದ್ದಾರೆ, ನೂರೈವತ್ತು ಜನ ಬನ್ನಿ, ಮುನ್ನೂರು ಜನ ಹುಡುಗರು ಹೊಟ್ಟೋಗ್ತಾರೆ. ದಯವಿಟ್ಟು ಇದ್ಯಾವುದೋ ರಾಜಕೀಯ ಒತ್ತಡದಿಂದ ಅವ್ರಿಗೆ ಈ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ರಾಜಕೀಯ ಈಚೆ ಮಾಡ್ಕೊಳ್ಳಿ, ಮಕ್ಕಳ ಮೇಲೆ ತೋರಿಸ್ಬೇಡಿ. ದಯವಿಟ್ಟು ರಾಜಕೀಯ ಏನೋ ಮಾಡ್ಕೊಳ್ಳಿ ನೀವು. ಅನಾಥ ಮಕ್ಕಳವರು ಅವರು ಬಂದು ಇದು ಮಾಡ್ತಾರೆ. ದಯವಿಟ್ಟು ಇದಕ್ಕೆ ಬಿ ಒ ಸಾಹೇಬ್ ಬರಬೇಕು, ನಮ್ಗೆ ನ್ಯಾಯ ಕೊಡಿಸ್ಬೇಕು. ಈ ನ್ಯಾಯ ಏನಾದ್ರೂ ಆಗಿಲ್ಲ ಅಂತಂದ್ರೆ ನಾವು ಪೇರೆಂಟ್ಸ್ ಒಬ್ಬೊಬ್ಬ ಇಬ್ಬರು ಮಕ್ಕಳಿದ್ದಾರೆ, ನೂರೈವತ್ತು ಜನ ಮುನ್ನೂರು ಜನ ದಯವಿಟ್ಟು ನಾವು ಟಿ ಸಿ ತಗೊಂಡು ಹೊಟ್ಟೋಗ್ತೀವಿ. ಬಿ ಡಿ ಪಿನೂ ಬರಬೇಕು. ಅವ್ರು ಏನ್ ತಪ್ಪು ಮಾಡಿದ್ರೆ ನಮ್ಗೆ ತಿಳಿಸ್ಲಿ. ನಮ್ಮ ಮಕ್ಕಳು ಇವತ್ತಿಗೆ ಸರ್ ಅಧಿಕ ಇದು ತರಕಾರಿ ಫ್ರೆಶ್ ಇವತ್ತು ಸಾವಿರ ರೂಪಾಯಿ ಟೊಮಾಟೊ ಬಾಕ್ಸ್ ತಗೊಂಡ್ ಬಂದ್ರೆ ನಮ್ಮ ಕಣ್ ಮುಂದೆ ಅವ್ರನ್ನ ಯಾಕೆ ಕಳಿಸ್ತಾ ಇದ್ದೀರಾ, ಯಾಕೆ ಕಳಿಸ್ತಾ ಇದ್ದೀರಾ? ನಮಗೆ ನಮ್ಮ ಮಕ್ಕಳು ಬಂದಾಗಿಂದ ಒಂದು ಟೈ ಆಗ್ಲಿ, ಒಂದು ಶೂ ಆಗ್ಲಿ, ಒಂದು ಸಾಕ್ಸ್ ಆಗ್ಲಿ ನಾನು ಕೊಡ್ಸಿಲ್ಲ. ಅವ್ರು ಇಂಥ ಕೆಲಸ ಮಾಡ್ತಾ ಇದ್ರೆ, ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರು ಇರ್ಲೇಬೇಕು ನಮ್ಗೆ.
ಸರ್, ಯಾವ ಅಧಿಕಾರಿ ಕಳಿಸ್ತಾ ಇರೋದಲ್ಲ, ಅವ್ರ ಇಚ್ಛೆಯಿಂದ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇರೋಂಥದ್ದು.
ಅವ್ರ ಇಚ್ಛೆಯಿಂದ ಹೋಗೋಕೆ ಕಾರಣ ಅವ್ರ ಮನ್ಸಿಗೆ ಬೇಜಾರಾಗಿ ಅವ್ರ ಮೇಲೆ ಪದೇ ಪದೇ ಬಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡೋದ್ರಿಂದ ಅವರಾಗಿ ಅವ್ರು ಹೋಗ್ತಾ ಇದ್ದಾರೆ.
ಇಲ್ಲ, ಅವರು ಬೇಕೇ ಬೇಕು. ಯಾಕೆ ಏನು ಅಂತಂದ್ರೆ ಅವ್ರ ಕಿರುಕುಳ ಜಾಸ್ತಿ ಆಗಿದೆ. ಇವಾಗ ಆವಾಗೇ ನಿಮ್ಗೆ ನಿಮ್ಗೆ ಹೇಳಿದ್ದಾರೆ, ನೀವೇ ನೋಡಿದ್ರೆ ಅವ್ರ ಕಿರುಕುಳ ದಿನಕ್ಕೊಂದು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಯಾರಾದ್ರೂ ಕೆಲಸ ಮಾಡ್ತಾರೆ, ಏನ್ರಿಂದ ಕೊಡ್ತಾ ಇದ್ದಾರೆ? ಇವಾಗ ಕಂಪ್ಲೇಂಟ್ ಕೊಟ್ಟು ಬಿ ಒ ಸಾಹೇಬ್ ಬರ್ತಾರೆ, ಅವ್ರು ಯಾರು ಏನು ಅಂತ ಅವ್ರು ತಪ್ಪು ಮಾಡಿ ತೋರಿಸ್ಲಿ, ಪೇರೆಂಟ್ಸ್ಗೆಲ್ಲ ತೋರಿಸ್ಲಿ, ಏನಪ್ಪ ಇದು ತಪ್ಪು ಮಾಡಿದ ಅಂತ ನಾವು ತಿಳ್ಕೊಂಡು ಇದು ಮಾಡ್ತೀವಿ. ಇಲ್ಲ ಅವ್ರು ಬರ್ದಿರ ಇದ್ರೆ ನಮ್ಮ ನಮ್ಮ ಮಕ್ಕಳನ್ನ ಮಾತ್ರ ನಾವು ಟಿ ಸಿ ಕರ್ಕೊಂಡು ಹೋಗೋದು ಸತ್ಯ, ನೂರಕ್ಕೆ ನೂರು ಸತ್ಯ ಅಷ್ಟೇ.